ಇಂದಿನ ಸಚೇತನ ಕಾರ್ಯಕ್ರಮದಲ್ಲಿ ರೈತನ ಮಿತ್ರನ ಬಗ್ಗೆ ಮಾಹಿತಿ ಇದೆ. ಹಾಗಾದ್ರೆ ನಿಮಗೆಲ್ಲ ಗೊತ್ತಿರುವ ಹಾಗೆ ರೈತನ ಮಿತ್ರ ಅಂತ ಯಾರಿಗೆ ಕರೀತಾರೆ? ವೆರಿ ಗುಡ್, ಎರೆಹುಳು. ಹಾಗಾದ್ರೆ ನಮ್ಮ ಶಾಲೆಯ ಮಕ್ಕಳು ರೈತ ಮಿತ್ರ ಎರೆಹುಳುವಿನ ಬಗ್ಗೆ ಮಾಹಿತಿಗಳನ್ನ ತಮ್ಮ ಹತ್ರ ಪ್ರಸ್ತುತಪಡಿಸ್ತಾರೆ. ಹಾಗಾಗಿ ಇವರೆಲ್ಲ ವೇಷವನ್ನ ಧರಿಸಿ ರೈತರು ರೈತನ ಮಿತ್ರ ಎರೆಹುಳು, ನೈಜ ಎರೆಹುಳುವನ್ನೇ ತೆಗೆದುಕೊಂಡು ಬಂದು ನಿಮ್ಗೆ ತೋರಿಸ್ತಾ ಇದ್ದಾರೆ. ಎರೆಹುಳು ನೋಡಿದ್ದೀರಲ್ಲ ಎಲ್ಲರೂ? Very good. ಇವರೆಲ್ಲ ರೈತನ ಮಿತ್ರ ಎರೆಹುಳುವಿನ ಕೆಲವೊಂದು ಪೋಸ್ಟ್ಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾದ್ರೆ ಇವತ್ತು ನಾವು ರೈತನ ಮಿತ್ರ ಎರೆಹುಳುವಿನ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನ ತಿಳಿಯೋಣ. ಎರೆಹುಳು ಎಲ್ಲಿ ವಾಸಿಸುತ್ತೆ? ಅದು ಮಣ್ಣಿನೊಳಗೆ, ಮಣ್ಣಿನೊಳಗೆ ವಾಸಿಸುತ್ತೆ. ಯಾಕಂದ್ರೆ ಮಣ್ಣನ್ನು ಅದು ಏನ್ ಮಾಡುತ್ತೆ? ಫಲವತ್ತತೆಗೊಳಿಸುತ್ತೆ. ಯಥೇಚ್ಛವಾಗಿ ಮಣ್ಣಿನೊಳಗ ಮಣ್ಣನ್ನ ಸಡಿಲು ಮಾಡಿ ಅಲ್ಲಿ ಗಾಳಿ ನೀರು ಯಥೇಚ್ಛವಾಗಿ ಹೋಗಿ ಮಣ್ಣಿನ ಫಲವತ್ತತೆಯನ್ನ ಹೆಚ್ಚು ಮಾಡುತ್ತೆ. ಅವಾಗಿನ ಕಾಲದೊಳಗ ವಿಜ್ಞಾನ ಮತ್ತು ತಂತ್ರಜ್ಞಾನ ಮುಂದುವರೆದಿರ್ಲಿಲ್ಲ. ಅವಾಗ ಏನ್ ಮಾಡ್ತಾ ಇದ್ರು? ಭೂಮಿಗೆ ಏನ್ ಹಾಕ್ತಿದ್ರು? ಭೂಮಿ ಫಲವತ್ತಾಗ್ಬೇಕಾದ್ರೆ ಎರೆಹುಳು ಹಾಕ್ತಾ ಇರ್ಲಿಲ್ಲ. ಅವ್ರು ಏನ್ ಹಾಕ್ತಿದ್ರು? ಸಾವಯವ ಗೊಬ್ಬರನ ಹಾಕ್ತಿದ್ರು. ಸಾವಯವ ಗೊಬ್ಬರ ಅಂದ್ರೆ ಒಣಗಿದ ಎಲೆಗಳಾಗಿರ್ಬೋದು, ಪ್ರಾಣಿಜನ್ಯ ಮತ್ತು ಸಸ್ಯಜನ್ಯ ತ್ಯಾಜ್ಯ ವಸ್ತುಗಳನ್ನ, ಸಗಣಿ ಆಗಿರ್ಬೋದು, ಆಮೇಲೆ ಎಲಿ ಆಗಿರ್ಬೋದು, ಆಮೇಲೆ ಮೇವೆಲ್ಲ ಅದೆಲ್ಲ ಹಾಳಾಗಿರ್ತದಲ್ಲ ಅಂತ ಮೇವು, ದಂಟು, ಸಸ್ಯಜನ್ಯ ಮತ್ತು ಪ್ರಾಣಿಜನ್ಯ ವೇಸ್ಟ್ ತ್ಯಾಜ್ಯ ವಸ್ತುಗಳು ಅವರು ಅದನ್ನ ಒಂದ್ ಕಡೆ ಶೇಖರಿಸಿಟ್ಟು ಆಮೇಲೆ ಹೊಲಕ್ಕೆ ಹಾಕ್ತಾ ಇದ್ರು. ಆ ಹೊಲಕ್ಕೆ ಹಾಕಿದ್ಮೇಲೆ ಅದೇನಾಗ್ತಿತ್ತು? ಎರೆಹುಳುಗಳು ಅದನ್ನ ತಿಂದು ವಿಘಟನೆಗೊಳಿಸಿ ಅದೇನ್ ಮಾಡ್ತಿತ್ತು? ಅದನ್ನ ಸಾವಯವ ಗೊಬ್ಬರನಾಗಿ ಪರಿವರ್ತನೆ ಮಾಡ್ತಿತ್ತು. ಹಾಗಾಗಿ ಮಣ್ಣನ್ನ ಸಡಿಲಿಸಿಗೊಳಿಸಿ ಎರೆಹುಳು ಏನ್ ಮಾಡುತ್ತೆ? ಫಲವತ್ತತೆಯನ್ನ ಮಾಡುತ್ತೆ. ಹೀಗೆ ಎರೆಹುಳು ಏನ್ ಮಾಡುತ್ತೆ? ರೈತನ ಮಿತ್ರನಾಗಿ ಸಹಾಯ ಮಾಡುತ್ತೆ ಅಂತ ಹೇಳಿ ಇಂದಿನ ಸಚೇತನ ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆಯ ಮಕ್ಕಳು ತುಂಬಾ ಸೊಗಸಾಗಿ ನಿಮ್ಮ ಹತ್ರ ಪ್ರದರ್ಶನ ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋಣ.